ತಾಲೂಕಿನ ಹಿರೇಕುಡಿ ಗ್ರಾಮದ ರತ್ನಪ್ಪ ಸಂತ್ರಪ್ಪ ಕಟ್ಟಿ, ವಯಸ್ಸು 77 ವರ್ಷ, ಉದ್ಯೋಗ ಹೆಸ್ಕಾಂ ಲೈನ್ಮ್ಯಾನ್, ನಿವೃತ್ತಿ ಎಂಬ ವ್ಯಕ್ತಿ. ಆತನ ಹಿರಿಯ ಮಗನಾದ ಅಶೋಕ ರತ್ನಪ್ಪ ಕಟ್ಟಿ ಹಾಗೂ ಅವನ ಹೆಂಡತಿ ಮಗ ಈತನನ್ನ ಸುಮಾರು 5 ತಿಂಗಳಾಯಿತು ಈತನು ಸ್ವತಃ ಕಟ್ಟಿದ ಮನೆಯಿಂದ ಹೊರಹಾಕಿದ್ದಾರೆ. ಮಕ್ಕಳಿಗಾಗಿ ವಾಸಿಸಲಿಕ್ಕೆ ಇದೇ ಗ್ರಾಮದಲ್ಲಿ ಹಿರಿಯ ಮಗನಾದ ಅಶೋಕನಿಗೆ ವಾಸಿಸಲು ಇನ್ನೊಂದು ಮನೆಯನ್ನ ನಿರ್ಮಿಸಿಕೊಟ್ಟಿರುತ್ತಾರೆ. ಕುಡಿತದ ಚಟ ಇರುವ ಅಶೋಕ್, ನಾನು, ನನ್ನ ಹೆಂಡತಿ, ನನ್ನ ಕಿರಿಯ ಮಗ ಒಂದು ಮನೆಯಲ್ಲಿ ವಾಸಿಸುತ್ತಿದ್ದು, ನನ್ನ ಕಿರಿಯ ಮಗ ನನ್ನ ಹಾಗೂ ನನ್ನ ಹೆಂಡತಿಯನ್ನ ದೇಖರೇಖೆಯನ್ನ ಮಾಡುತ್ತಿರುವ ಕಾರಣಕ್ಕೆ ಅವನು ನನ್ನ ಜೊತೆಗೇ ವಾಸಿಸುತ್ತಿದ್ದ. ನನ್ನ ಹಿರಿಯ ಮಗನಾದ ಅಶೋಕ ರತ್ನಪ್ಪ ಕಟ್ಟಿ, ಅವನ ಹೆಂಡತಿ, ಅವನ ಮಗ ಚಿತ್ರಹಿಂಸೆ ನೀಡಿ ನನ್ನನ್ನ ಮನೆಯಿಂದ ಹೊರಹಾಕಿದ್ದಾರೆ. ಸುಮಾರು ಕಳೆದ 5 ತಿಂಗಳಿಂದ ಹೊರ ವಾಸಿಸುತ್ತಿದ್ದೇವೆ. ಈಗ ಸದ್ಯಕ್ಕೆ ಕಲ್ಲೋಳ ಗ್ರಾಮದ ಹನುಮಪ್ಪನ ದೇವಸ್ಥಾನದಲ್ಲಿ ವಾಸಿಸುತ್ತಿದ್ದೇವೆ. ಮನೆಗೆ ಹೋಗಲಿಕ್ಕೆ ಪ್ರಯತ್ನ ಪಟ್ಟರೆ ನನ್ನನ್ನ ಹೊಡೆ ಬಡಿ ಮಾಡುತ್ತಾರೆ. ನನಗೆ ಮನೆಗೆ ಬರಲು ಅವಕಾಶ ಕೊಡುತ್ತಿಲ್ಲ. ನನ್ನ ಹಿರಿಯ ಮಗ ಅಶೋಕ ರತ್ನಪ್ಪ ಕಟ್ಟಿ ಇವರಿಂದ ನನ್ನ ಜೀವಕ್ಕೆ ಅಪಾಯವಿದೆ. ಸದರಿ ವಿಷಯದ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ ಠಾಣೆಯ ಗಮನಕ್ಕೆ ತಂದರೂ ಏನು ಪ್ರಯೋಜನವಾಗಿಲ್ಲ. ಹಿರೇಕೋಡಿ ಗ್ರಾಮದ ದೇವಸ್ಥಾನಗಳಲ್ಲೂ ಮಲಗಿದರೂ ಸಹಿತ ಅಲ್ಲಿಯೂ ಕೂಡ ಬಂದು ಹೊಡಿಬಡಿ ಮಾಡುತ್ತಾರೆ. ಅದಕ್ಕಾಗಿ ನಾನು ಪಕ್ಕದ ಗ್ರಾಮವಾದ ಕಳ್ಳೋಳ ಗ್ರಾಮದ ಹನುಮಪ್ಪನ ದೇವಸ್ಥಾನದಲ್ಲಿ ವಾಸಿಸುತ್ತಿದ್ದೇನೆ. ನನಗೆ ವೃದ್ಧ ವಯಸ್ಸಿನಲ್ಲಿ ನನ್ನ ಸ್ವತಃ ಮಾಲ್ಕಿ ಮನೆಯಲ್ಲಿ ನನ್ನ ಹೆಂಡತಿ ಜೊತೆ ಇರಲಿಕ್ಕೆ ಹಾಗೂ ನನ್ನ ಜೀವ ರಕ್ಷಣೆಯನ್ನ ಮಾಡಬೇಕು ಎಂದು ಕೋರಿರುತ್ತಾರೆ.
ಮನೆ ಬಿಟ್ಟು ಬಂದ್ರಿ, ನಿಮ್ಮ ಸಣ್ಣ ಮಗನ ಜೊತೆ ನೀವು ಇರ್ಬೋದಾಗಿತ್ತಲ್ಲ?
ಅಲ್ಲಿ ಇರ್ಬೇಕಾದ್ರೆ ನಾವು ಬರೋ ಬಿಡುವಲ್ರಿ ದೊಡ್ಡ ಮಗ.
ಹಾಂ ಹಾಂ ಹಾಂ
ಬಂದೆ ಅಂದ್ರೆ ನೀನು ಕೊಲ್ತೇನು, ನೀನು ಬಡ್ದ ಬಿಡ್ತೇನು. ಆ ಮಗ ಬಿ ಮೊಮ್ಮಗ ಬಿ ಅವು ಇಬ್ರು ಮುಖ ಇಬ್ರು ಬಂದು ಬಂದಿರ.
ಹ್ಞೂ ಹ್ಞೂ
ಇದ ಊರಾನ ಮಂದಿಗೆ ಭೀ ಗೊತ್ತಿಲ್ಲ.
ಹ್ಞೂ
ಮುಂದೆ 7:30ಗೆ ಬಂದನು.
ಹ್ಞೂ
ಈ ನೋಟಿಸ್ ಬರುತ್ತಲೇ ಈ ನಮೂನಿ ನನಗೆ ಈ ಪರಿಸ್ಥಿತಿ ಮಾಡಿ ಈ ನಮೂನಿ ತಿರ್ಸ್ಯಾಡದರು.
ಹ್ಞೂ ಅಲ್ಲ, ನಿಮ್ಮ ಊರನ್ನ ಹಿರಿಯರಿಗಾರ ಹೇಳ್ಬೋದಾಗಿತ್ತಲ್ಲ ಹಿಂಗೆ ತ್ರಾಸ ಮಾಡತ್ತ?
ಮತ್ತು ಹಿರಿಯರಿಗೆ ಹೇಳಿ ಭೀ ಯಾರ್ದು ಮಾತು ಕೇಳಂಗಿಲ್ಲ ರೀ.
ಹಾಂ
ಯಾರ್ದು ಮಾತು ಕೇಳಂಗಿಲ್ಲ. ಅವ್ನ್ದು ಏನೈತೆ, ದಾರು ಕುಡಿದು ಬರೋದೈತಿ, ಇಷ್ಟು ದೊಡ್ಡ ಕಲ್ಲು ಎಬ್ಸೋದೈತಿ, ನಿನ್ನ ತಲೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಈ ನಮೂನಿ ಮಾಡಿ ಕೇಸಿಂದ ಈ ಪರಿಸ್ಥಿತಿ ಇಷ್ಟು ದಿವಸ ನಾವು ಸರ್ವೀಸ್ ಮಾಡಿದೀವಿ, ಎಲ್ಲ ಮಾಡಿದೀವಿ. ಆದರೆ ಸರ್ವೀಸ್ನಾಗ ನಮ್ದು ಯಾವ್ದು ಗುಣ ಐತಿ ಅದು ನಮಗೊಂದು ಜರ ಚೌಕಸಿ ಬೇಕು.
ಅಲ್ಲ, ನೀವು ಇದ್ರ ಬಗ್ಗೆ ನಂಗೆ ಹಿಂಗೆ ತ್ರಾಸ ಆಗತೈತೆ ಪೊಲೀಸ್ರಿಗೆ ಏನಾರು ಮಾಹಿತಿ ಕೊಟ್ರೇನು?
ಕೊಟ್ಟಿದೇವ್ರಿ ಕರೆ ಅವ್ರಿಗೆ ಭೀ ಒಮ್ಮೆ ಕರೆಸ್ತಾರೋ, ನನ್ನೊಮ್ಮೆ ಕರೆಸಿ ಕೇಸಿಂದ ಈ ನಮೂನಿ ನನ್ನ ಹಿಂಗೆ ಕರ್ಸಾರ. ಈ ಬಗ್ಗೆ ಕೋರ್ಟಿಗೆ ಭೀ ಹೋದನ್ರಿ, ವಕೀಲ್ನ ಹಿಡಿದ್ನು. ವಕೀಲ್ ಸಕಟ ನಾನು ಒರಿಜಿನಲ್ ಕಾಗದ ತೊಗೊಂಡು ನಾನು ಖರೀದಿದ ಅದನ್ನ ಕೂಡ ಅಂದ್ರೆ ಏ ಕೋರ್ದಾಗೈತಿ ಅಂತ ಕೇಸಿಂದ ನನಗೆ ದದಾಗಿರಿ ಮಾಡೋದು. ನಾವು 15,000 ರೂಪಾಯಿ ತೊಗೊಂಡು ಅವನು ಹೊರಗೆ ತೆಗಿತಾನ ಅಂತ ಕೇಸಿಂದ.
ಹ್ಞೂ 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 15. ಹ್ಞೂ
MR ವಕೀಲ್ ಇಮರ್.
ಹ್ಞೂ ಯಾವ ವಕೀಲ್ ರೀ?
MR ವಕೀಲ್.
ಅವ್ರ ಅಡ್ರೆಸ್ ರೀ?
ಅವ್ರ ಹೆಸರು MR ವಕೀಲ್ ಅಂತ ಕೇಸಿಂದ ನಾವು ಕರೀತಾರೆ.
ಹ್ಞೂ ಹ್ಞೂ
ಅವ ಗಿರ್ಗಾಂವ್ದವ.
ಹ್ಞೂ
ಆ ಕಡೆ ಹೋಗುವ ದುಸರಾ ವಕೀಲನು ಹುಡುಕ್ಯಾಡುವ ಕರೆದ ಕೇಸಿಂದ ಈ ನಮೂನಿ ಮಾಡಿದ ನಾವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ಸಲ ಹೋದ ಕೇಸಿಂದ ಕೋರ್ಟ್ದಾಗ ನಿಲ್ಸಿ ಕೇಸಿಂದ ಈ ಕಾಗದ ನಾನೇ ಕೊಟ್ಟಿದ್ದೇನೆ ಅಂತ ಕೇಸಿಂದ ಹೇಳತ್ ಕೇಸಿಂದ ನಾನು ಹೇಳಿ ಆ ಕೋರ್ಟ್ದಾಗ ನೀ ಹಿಡಿದ ಕೇಸಿಂದ ನನಗೆ ಮಾತಾಡಕ್ಕೆ ಹಚ್ಚಿದ.
ಹ್ಞೂ
ಅವನು ಏನು ಬರ್ದಾನೋ ಏನೋ ಮಾಡಿದಾನೋ ನನಗೆ ಏನೋ ಗುರುತಿಲ್ಲ.
ಹ್ಞೂ
ಅವನು ಏನೋ ಒಂದು ಕಾಗದಿಲ್ಲ. 15,000 ರೂಪಾಯಿ ಮಾತ್ರ ನಾ ಕೊಟ್ಟದ್ದು ಕರೆಕ್ಟ್ ಐತಿ.
ಹ್ಞೂ ಹ್ಞೂ
ಇದು ಮಾಡಿ ಕೇಸಿಂದ ಹಿಂಗೆ ತಿರ್ಚಾಡಕ್ಕೆ ಹಚ್ಚಿದಾನೆ ವಕೀಲ.
ಅಲ್ಲ, ಇದೇ ರೀತಿ ನೀವು ತಿರುಗಾಡಕತ್ತೀರ, ಮುಂದೆ ನಿಮ್ಮ ಜೀವನ ಹೆಂಗಂತ?
ಮುಂದೇನು ಅಲ್ಲಿ ಹೋದ್ರ ಅಂತ ಬಡ್ದ ಒಗಿತಾನೋ ಅಂತ ಹುಡುಗರಿಗೆ ಭೀ ಮುದುಕಿಗೆ ಭೀ ದಾದಾಗಿರಿ ಮಾಡಿ ಕೇಸಿಂದ ಅವಂದು ಜೋರಾಗೋದ್ರಿ.
ಹ್ಞೂ.
ದೊಡ್ಡ ಮಗಂದ.
ಅಲ್ಲಿ ನಿಮ್ಮ ಸಣ್ಣ ಮಗ ಕೇಳಂಗಿಲ್ಲ?
ಸಣ್ಣ ಮಗ್ಗ ಬಡ್ದಾರ್ರಿ.
ಅಲ್ಲ, ಅಪ್ಪನ.
ಅವನಿಗೇನು ಕೇಳ, ಅವ ಏನೂ ಕೇಳಂಗಿಲ್ಲ.
ಹಾಂ, ಅಪ್ಪನ ಯಾಕೆ ಬಡಿತಿ ಅಂತ?
ಏನೂ ಕೇಳಂಗಿಲ್ಲ. ಕೇಳಿ ಹಾಂ.
ಹೆಣ್ಮಕ್ಳ? ನಿಮ್ಮ ಮಕ್ಳು ಹೆಣ್ಮಕ್ಳ?
ಹೆಣ್ಮಕ್ಳು ಭೀ ಅವರು ಬಂದ ಕೇಸಿನ ಸಹಿ ಮಾಡಿ ಹೋಗಿದ್ದಾರೆ. ಸಹಿ ತೊಗೊಂಡಾರ ನಂದು ಹೆಣ್ಮಕ್ಳದು ನಮ್ಮದು.
ಅಲ್ಲ, ಈಗ ಅಪ್ಪನ ಯಾಕೆ ಬಡಿತೀಪ್ಪ ಅಂತ ಅವ್ರ ಮಕ್ಳು ಕೇಳಂಗಿಲ್ಲ?
ಇಲ್ಲ ಇಲ್ಲ, ಕೇಳಿಲ್ಲ ಕೇಳಿಲ್ಲ. ನಮ್ಮನ್ನ ಮತ್ತೆ ಹಾಕಿದ್ದಾರೆ ಒಳಗೆ. ನಾವು ಹೆಣ್ಮಕ್ಳನ್ನ ಸಕಟ್ ಹಾಕಿದ್ದಾರೆ.
ಹಾಂ.
ಕೇಳಾಕತ್ತನ ಏನು ಮಾಡ್ರಿ, ಸಾಮಾನು ತೆಗೆದ ಕೇಸಿಂದ ನಾವು ಹೆಂಗಿದ್ದೀವಿ ಹಂಗೆ ಇಡಾಕತ್ತರು.
ಹ್ಞೂ
ಇಟ್ಟ ಬಳಕನ ಎಲ್ಲರನ್ನೂ ಪೊಲೀಸರು ಬಂದ ನಮ್ಮನ್ನ ಸ್ಪೆಷಲ್ ಗಾಡಿ ಮಾಡಿ ಮುಂದೆ ಕಳಿಸಿದ್ರು. ಎಲ್ರಿ ಇದಕ್ಕೆ ಕಚೇರಿ ತೊಗೊಂಡು ಹೋಗಿ ಕೇಸಿಂದ ಇವ್ರು ಏನು ಮಾಡಿದಾರೆ ರೀ, ಬಾಗಲ ತಂದು ಕೇಸಿಂದ ಬಾಗಲ ಪ್ಯಾಕ್ ಮಾಡಿ ಆ ನಂತರ ನನಗೆ ಬಂದ ಏನೂ ಕೇಳಿಲ್ಲ ಮತ್ತು ಹೇಳಿಲ್ಲ ಭೀ. ಬರೀ ಸಹಿ ಮಾತ್ರ ನಮ್ಮ ಹೆಣ್ಮಕ್ಳದ್ದು, ನಮ್ಮ ಐದು ಮೂರು ಮಂದಿ ನಾಲ್ಕು ಮಂದಿ ಸಹಿ ಇವ್ರು ಪೊಲೀಸರು ತೊಗೊಂಡ ಏನು ಬರ್ದಾರ ಅದು ಕಾಗದ ಭೀ ಗುರ್ತದೆ ನಂಗೆ.
ಹ್ಞೂ ಹ್ಞೂ. ಆಯ್ತು, ಮುಂದೆ ನಿಮ್ಮ ಜೀವನ ಹೆಂಗಿನ್ನ?
ಜೀವನ ಏನು ಇದೇ ನಮ್ಮನೆ ಮತ್ತೆ ಇನ್ನು ಮಾಡೋದ್ರಲ್ಲ. ಎಷ್ಟು ದಿನ ನಡೀತೈತಿ ನಡೀತೈತಿ ಹಿಂಗೆ ಅಡ್ಡಾಡ್ತಿಂದ ಕೂತ್ಕೊಂಡೋದ ಈ ಥರಲ್ಲ. ಇನ್ನೇನ ಸಹಿ ಮಾತ್ರ ನಮ್ಮದು ಹೆಣ್ಮಕ್ಳದ್ದು ಸಹಿ ತೊಗೊಂಡರು, ನಮ್ಮದು ನಾಲ್ಕು ಮಂದಿ ಸಹಿ ತೊಗೊಂಡರು ಪೊಲೀಸರು. ಆದರೆ ಹೆಂಗೆ ಬರ್ದೇನೋ ಏನು ಮಾಡಿದ್ವು ನಮ್ಮ ಕಡೆ ಕಾಗದ ಕೊಟ್ಟಿಲ್ಲ ಅವ್ರು. ಅವ್ರ ಕಾಗದ ಬರ್ದ ಅವ್ರ ಕಡೆನೇ ಐತಿ. ಏ ಹೋಗ್ರಿ ಹೋಗ್ರಿ ಅಂತ ಕೇಸಿಂದ ಕಳಿಸಿಬಿಟ್ರು 7:30ಗೆ ರಾತ್ರಿ.
ಸರಿ. ನಿಮ್ಮ ಹೆಸ್ರು?
ರತ್ನಪ್ಪ ಸಂತರಾಮ್ ಕಟ್ಟಿ,
ಯಾವೂರು?
ಶಿರೇಗುಡಿ.
ಸರಿ.